ಸಿ ಡಿ ಎಸ್ ಅಂತ ಒಂದು ಪೊಸಿಷನ್ ಈ ಸರ್ಕಾರ ಮಾಡ್ತು. ನೀವುಗಳೇನು ಮಾಡಿದ್ರಿ? ಏನು ಮಾಡಿದ್ರಿ? ಆ C D S Bipin Rawat ಅವರಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿ ತನಕ ಕಂಟಿನ್ಯೂ ಆಗ್ತಿದೆ. ಅಪ್ರಿಷಿಯೇಟ್ ಮಾಡ್ರಿ. ಈ ಮೂರು ಒಟ್ಟಿಗೆ ಇರೋದಕ್ಕಾಗಿ ನಮ್ಮನ್ನ ಯಾವ ಕಂಟ್ರಿ ಏನೂ ಮಾಡೋಕ್ಕಾಗಲ್ಲ. ಇಂಥ ಸ್ಟೆಪ್ಗಳು ನಿಮ್ಮವರು ಒಬ್ಬರು ಯಾವ ಕಾಲದಲ್ಲೂ ತೆಗೆದಿಲ್ಲ. ಬಂದು ಬಂದು ಒಂದು ಅಟ್ಯಾಕ್ ಆದ ತಕ್ಷಣ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸಿದ್ರೆ ನಂಬರ್ ಒನ್ ಆಗಿರ್ತೀರ. ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿರಲಿ. ದೇಶದ ಮ್ಯಾಟ್ರ್ ಬಂದಾಗ ಮಾತಾಡೋವಾಗ ಲೂಸ್ ಟಾಕ್ ಇರಬಾರ್ದು, ಯೋಚನೆ ಮಾಡಿ ಮಾತಾಡಿ. ದೇಶ ಪ್ರೇಮ ತೋರಿಸ್ರಿ, ನಿಮ್ಮ ಮುಸ್ಲಿಂ ಪ್ರೇಮ ಅಲ್ಲ. ಫಸ್ಟ್ ದೇಶದಲ್ಲಿ, ಈ ದೇಶದಲ್ಲಿದ್ದರೆ ಮಾತ್ರ ನಿಮಗೆ ಮುಸ್ಲಿಂ ಪ್ರೇಮ ಬರೋದು. ಫಸ್ಟ್ ನಮ್ಮ ದೇಶನ ಪ್ರೀತಿಸಿ, ಅವಾಗೆಲ್ಲ ಬರುತ್ತೆ. ನೀವು ದೇಶ ಬಿಟ್ಟು ಅಲ್ಲೆಲ್ಲೋ ಇಸ್ರೇಲು ಹೊಡೆದಿದ್ದೆಲ್ಲ ಟೆರರಿಸ್ಟ್ನೇ ಹೊಡೆದಿದ್ದು ಇಸ್ರೇಲು, ಕರೆಕ್ಟ್ ಅಲ್ವಾ? ಟೆರರಿಸಮ್ಗೆ ಸಪೋರ್ಟ್ ಮಾಡಿದವರು ನೀವು. ನಮ್ಮ ಅದೇ ಟೆರರಿಸ್ಟ್ ನಮ್ಮ ಪಲಗಮಲ ಹೊಡೆದ ಮಹಿಳೆ ಜೊತೆ ನೀವು ಯಾಕೆ ಸಪೋರ್ಟಿಗೆ ನಿಂದಿಲ್ಲ? ಸುಮ್ಮನೆ ಬಾಯಲ್ಲಿ ಹೇಳಿ ಯೂಸ್ ಇಲ್ಲ. ಇಂಥ ಜಾಗದಲ್ಲಿ ನೀವು ಸ್ಟ್ಯಾಂಡ್ ಇರಬೇಕು, ದೇಶದ ಜೊತೆ ನಿಲ್ಲಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಕಾರ್ಯಕ್ರಮವನ್ನ ಪೂರ್ತಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ TV VIKRAMA ಚಾನೆಲ್ಗೆ ಭೇಟಿ ಕೊಡಿ, ಸಬ್ಸ್ಕ್ರೈಬ್ ಮಾಡಿ.